ಒಡೆಯ ಒಡೆಯ ಒಡೆಯ, ನ್ಯಾಯ ನೀತಿ ಧರ್ಮವೆಂದು ಕೂಗುವಾಡುತ್ತಿದ್ದ ಪೌರುಷ ಏನಾಯಿತು? ನೀನು ನೀಡುತ್ತಿದ್ದ ಸಿಂಹಗರ್ಜನ ತೀರ್ಪು ಏನಾಯಿತು? ನಾನ್ ನೋಡ್ಬೇಕು, ನಾನ್ ನೋಡ್ಬೇಕು.
ಇಂದಿಗೆ ನನ್ನ
ಇಂದಿಗೆ ನನ್ನ ಸೇಡಿನ ಪ್ರತಿಕಾರ ಫಲಿಸಿತು.
ನಾನು ಇಟ್ಟ
ನಾನು ಇಟ್ಟ ಗುರಿಯಲ್ಲಿ ಇಟ್ಟು ಗುರಿ ಮುಟ್ಟುವರಲ್ಲಿ ಯಶಸ್ವಿಯಾಗಿದ್ದಾನೆ.
ಮೈಕ್ ಆನ್ ಮಾಡಿ. ನಾನೇ ನಾನೇ
ನಾನು ಇಟ್ಟ ಗುರಿಯಲ್ಲಿ ಯಶಸ್ವಿಯಾಗಿದ್ದಾನೆ. ನಾನೇ ನಾನೇ ಮುಂದಿನ ಒಡೆಯ. ಒಡೆಯ ತೆಗೆದುಕೋ.
ನಾನು ಕೊಡುವ ಉಡುಗೊರೆ.
ಒಡೆಯ ತೆಗೆದುಕೋ, ನಾನು ಕೊಡುವ ಉಡುಗೊರೆ. ಒಡೆಯ ತೆಗೆದುಕೋ. ಇದು 7 ಜನ್ಮದ ಎಚ್ಚರಿಕೆ ಗಂಟೆ ಆಗಬೇಕು. ಒಡೆಯ ಧರ್ಮರಾಜ್, ನೋವಾಗ್ತಿದೆ ನಿನಗೆ? ನೋವಾಗ್ತಿದೆಯಾ? ಇಂದಿಗೆ ನಿನ್ನ ಸೇಡಿನ ಪ್ರತಿಕಾರ ಫಲಿಸಿತು.
ಏ ಧರ್ಮರಾಜ್, ನೋವಾಗ್ತಾ ಇದೆಯಾ?
ಏ ಧರ್ಮರಾಜ್, ನೋವಾಗ್ತಿದೇನೋ?
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯ ಕೇಳುವುದೇ ಅನ್ಯಾಯ, ಬಡವನು ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ದೇವ್ರೆ, ನಾನ್ ನಿನ್ನ ಹತ್ರ ಏನು ಬೇಡ್ಕೊಳ್ಳಲ್ಲ. ಹಣ, ಆಸ್ತಿ, ಸುಖ, ಸಂತೋಷ ಏನು ಕೇಳ್ತಿಲ್ಲ. ಆ ಗಜೇಂದ್ರ ನಮ್ಮ ಮಾವನ್ನ ಎಲ್ಲೋ ಕೂಡಾಕಿದ್ದಾನೆ, ಅದೆಲ್ಲಿ ಅಂತ ತೋರ್ಸು. ಬಂಗಾರದ ಗುಡಿಯ ದೊರೆನ ಕಾಪಾಡಬೇಕು. ಇದನ್ನೇ ಅಪ್ಪ ಭಿಕ್ಷೆ ಅಂತ ಭಗವಂತ ನಿನ್ನ ಹತ್ರ ಬೇಡ್ತಿದ್ದೀನಿ.
ಬನ್ನಿ ಅಣ್ಣ, ಬಳಸಿ ಅವ್ರನ್ನ.
ಅಮ್ಮೋರೆ, ಅಮ್ಮೋರೆ, ಯಾಕೆ ಅಳ್ತಾ ಇದ್ದೀರಾ? ಏನಾಯ್ತು ಅಮ್ಮೋರೆ?
ಸೀನಣ್ಣ, ನಾನು ನಿಮ್ಮನ್ನೇ ಹುಡುಕ್ತಾ ಇದ್ದೆ. ನನಗೆ ನಿಮ್ಮಿಂದ ಸಹಾಯ ಆಗ್ಬೇಕು, ದಯವಿಟ್ಟು ಸಹಾಯ ಮಾಡಿ.
ನಿಮ್ಮ ಮಾತೆಲ್ಲ ಆಡ್ಬಾರ್ದು ನೀವು. ನನ್ನ ಕೈಲಿ ಏನಾಗ್ಬೇಕು ಅಂತ ಹೇಳಿ, ನಾನು ಖಂಡಿತ ಮಾಡ್ತೀನಿ.
ನೋಡಿ, ನಮ್ಮ ಮಾವನ ಆ ಗಜೇಂದ್ರ ಎಲ್ಲೋ ಬಚ್ಚಿಟ್ಟಿದ್ದಾನೆ. ಆ ರಹಸ್ಯ ಜಾಗ ಯಾವ್ದು ಅಂತ ಹುಡುಕಿ ನಮ್ಮ ಮಾವನ ಕಾಪಾಡ್ಬೇಕು, ದಯವಿಟ್ಟು ಸಹಾಯ ಮಾಡಿ.
ಅಮ್ಮೋರೆ, ಏನ್ ಹೇಳ್ತಾ ಇದ್ದೀರಾ? ಒಡೆಯರ್ನ ಆ ರಹಸ್ಯ ಕಂಡಿಡಿಬೇಕಾ? ಅವ್ರು ಎಲ್ಲೇ ಇದ್ರು ಆ ರಹಸ್ಯವನ್ನ ಕಂಡಿಡಿದು ಒಡೆಯರ್ನ ಪಾರ್ ಮಾಡೋಣ ಬನ್ನಿ.
ನಡಿ,
ಅಮ್ಮೋರೆ, ಅಮ್ಮೋರೆ, ಒಡೆಯರ್ನ ಹುಡ್ಕೋಣ ಬನ್ನಿ. ಆಸ್ಪತ್ರೆ ರಹಸ್ಯ ರೂಮ್ಗಳೆಲ್ಲ.
ನೀನ್ ನೋಡು, ನಾನು ಇಲ್ಲಿ ನೋಡ್ತೀನಿ, ನೋಡ್ಕೊ.
ಅಮ್ಮೋರೆ, ಅಮ್ಮೋರೆ, ಒಡೆಯರು ಸಿಕ್ಕಿದ್ದಾರೆ, ಬೇಗ ಬನ್ನಿ, ಬನ್ನಿ.
ಎಲ್ಲಿ ಸೀನಣ್ಣ, ನಮ್ಮ ಮಾವನ ಹುಡ್ಕೊಟ್ಬಿಟ್ರಿ. ನಿಮ್ ಸಹಾಯನ ಹೇಗ್ ತೀರಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಅಮ್ಮೋರೆ,
ಸಾಯೋವರೆಗೂ ನನ್ ಜನ್ಮ ಪೂರ್ತಿ ನಿಮ್ಮನ್ ಪೂಜೆ ಮಾಡ್ತೀನಿ.
ಅಮ್ಮೋರೆ, ಇಂಥ ಮಾತಂಗಿರ್ಲಿ, ಮೊದ್ಲು ಒಡೆಯರ್ನ ಇಲ್ಲಿಂದ ಪಾರ್ ಮಾಡೋಣ ಬನ್ನಿ.
ಹೌದು, ಆ ಗಜೇಂದ್ರ ಬರೋಷ್ಟ್ರೊಳಗೆ ನನ್ನ ಮಾವನ್ ಕರ್ಕೊಂಡು ಹೋಗ್ತೀನಿ.
ಸರಿ ಅಮ್ಮೋರೆ, ನಡ್ರಿ.
ಬನ್ನಿ ಮಾವ.
ಒಂದೊಂದೇ ಸ್ಟೋವ್ ಪಾಯ್ಸನ್ ಕೊಟ್ಟು ಆ ಧರ್ಮರಾಜನ್ನು ಹರಹರ ಎನಿಸಬೇಕು. ಅನಂತರ ಆದರ್ಶಿಗೆ ನಿನ್ನ ತಂದೆಗೆ ಹುಚ್ಚು ಹೆಚ್ಚಾಗಿ ತೀರ್ಕೊಂಡ್ಬಿಟ್ಟು ಅಂತ ನಂಬಿಸಿ ನಾನು ಹಾಡಿಸಿದ ಕೀಲು ಗೊಂಬೆಯಂತೆ ಹಾಡಿಸಿ ಒಡೆಯರ ಪಟ್ಟವನ್ನು ನಾನು ಪಡೆಯಲೇಬೇಕು ಅಂದು ನನ್ನ ಮನಸ್ಸಿಗೆ ತೃಪ್ತಿ. ಎಲ್ಲಿ ಎಲ್ಲಿ ಧರ್ಮರಾಜು ನನ್ನ ರಾಷ್ಟ್ರಸ್ಥಳದಲ್ಲಿ ಇಲ್ವಲ್ಲ, ಅವನು ಇಲ್ಲಿಂದ ಹೇಗೆ ತಪ್ಪಿಸ್ಕೊಂಡು ಹೋದ ಅಂತ ಒಂದು ಗೊತ್ತಾಗ್ತಿಲ್ಲ.
ಎಲ್ಲೋ ಮನೆಯಾಳ ನಮ್ಕ ದ್ರೋಹಿ ಮಾಡ್ಬಿಟ್ಟಲ್ಲ. ಎಲ್ಲ ನನ್ ತಂದೆ?
ಆದರ್ಶ, ನಾಲ್ಗೆನ ಬಿಗಿಡ್ ಮಾತಾಡೋ, ಯಾರ ಎದುರು ನಿಂತು ಏನ್ ಮಾತಾಡ್ತಿದ್ದೆ ಎಚ್ಚರ ಇಲ್ಲ. ಬೆಂಕಿ ಕಣ ಇದು, ಬೆಂಕಿ.
ಥೂ, ನಿನ್ ನಾಯಿ ಜಂಕೆ ಬೆಂಕಿ ಹಾಕ್ತು. ನೀನೊಬ್ಬ ಅಯೋಗ್ಯ ಅಂತ ಗೊತ್ತಾಗಿದೆ. ಇಲ್ಲ ನನ್ ತಂದೆ?
ಏ ಆದರ್ಶ, ಮರ್ಯಾದೆ ಮರ್ಯಾದೆ ಇರ್ಲಿ. ಈ ಗಜೇಂದ್ರನ ಕಣ್ಬಿಟ್ರೆ ಸುಟ್ಟು ಬೂದಿ ಹೋಗ್ತೀಯ.
ಏಯ್, ಈ ಮನೆಯ ಕೆಲಸ ಇದು ನನ್ಗೆ ವಾರ್ನಿಂಗ್ ಕೊಡ್ತೀಯ? ಇವತ್ತು ನಿನ್ ಬಿಡ್ಲಾ ಕಣೋ.
ಏ ಗಜೇಂದ್ರ, ಯಾಕೋ ಇಂತ ನಿನ್ಗೆ ದುರ್ಬುದ್ಧಿ ಬಂತು? ನೀನೊಬ್ಬ ಸಭ್ಯಸ್ಥ, ನೀನೊಬ್ಬ ಅನಾಥ ಅಂದ್ಬಿಟ್ಟು ನಾನು ನನ್ನ ತಂಗಿ ನಿನ್ಗೆ ಅಣ್ಣ ಸ್ಥಾನ ಕೊಟ್ಮೇಲೋ, ಆದ್ರೆ ಆ ತಂಗಿ ಬಾಳ್ಗೆ ವಿಷಾದ ನಂಜಾದಲ್ಲೋ. ಏಯ್ ಹೋಗತ್ತಾಗ.
ಚಂದ್ರು, ಒಡೆಯರು ನಮ್ಮ ಆಸ್ಪತ್ರೆಯಲ್ಲಿ ಇದ್ದಿದ್ದು ಎಷ್ಟು ನಿಜ, ಅವರು ಇಲ್ಲಿ ತಪ್ಪಿಸ್ಕೊಂಡು ಇದು ಅಷ್ಟೇ ನಿಜ. ಅವರು ಇಲ್ಲಿಂದ ಹೇಗೆ ಮಿಸ್ ಆದಂತ ಒಂದು ತಿಳಿತಲ್ಲ ನನಗೆ.
ಅಯ್ಯೋ ಪಾಪಿ,
ಅಯ್ಯೋ ಪಾಪಿ, ಏನ್ ಹೇಳ್ತಿದ್ಯಾ? ನನ್ನ ಅಪ್ಪಾಜಿ ಇಲ್ಲಿಲ್ವಾ? ಏನ್ ಮಾಡ್ದೆ ಹೇಳು?
ಆದರ್ಶ, ನನ್ನ ತಂದೆಯನ್ನು ಊರಿಂದ ಬಹಿಷ್ಕಾರ ಹಾಕಿ ಅಂತ ನಾನು ನಿನ್ನ ತಂದೆನು ನಿಮ್ಮ ಬದುಕನ್ನು ಕಿತ್ಕೊಂಡ್ಬಿಟ್ಟೆ. ಆ ಒಡೆಯರ್ನ ಅಣುವಣು ಕೊಲ್ಬೇಕು ಅಂತ ಮಾಡಿದೆ. ಅವರು ತಪ್ಪಿಸ್ಕೊಂಡು ಹೋದ್ರು.
ಅಯ್ಯೋ ಪಾಪಿ, ನೀನು ಡಾಕ್ಟರ್ ಆಗಿ ಇವತ್ತು ವೃತ್ತಿ ಮಾಡ್ತಿರೋದಕ್ಕೆ ಒಡೆಯರೇ ಕಾರಣ. ಬೇಕಾದ್ರೆ ಹೋಗಿ ಆ ಆಶ್ರಮದ ಸ್ವಾಮೀಜಿ ಕೇಳು, ಸತ್ಯ ಏನು ಅಂತ ಗೊತ್ತಾಗುತ್ತೆ.
ಚಂದ್ರು, ನನ್ನ ಜೀವನ ರೂಪಿಸಿದ್ದು ಒಡೆಯರ.
ಬೇಕಾದ್ರೆ ಹೋಗಿ ಆಶ್ರಮದ ಸ್ವಾಮೀಜಿನ ಕೇಳಿ ನೋಡು, ಸತ್ಯ ಏನು ಅಂತ ಗೊತ್ತಾಗುತ್ತೆ. ಆದರ್ಶ ಬನ್ನಿ, ಅದು ಮುಂದೆ ಹುಡುಕೋ, ಅವ್ರ ಸುಳಿವು ಸಿಕ್ಬೋದು.
ಚಂದ್ರು ನೆಡ್ರಿ ಹೋಗೋಣ.
ನನ್ನ ಜೀವನ ರೂಪಿಸಿದ್ದು ಒಡೆಯರ. ನಾನು ಈಗಲೇ ಹೋಗಿ ಆಶ್ರಮದ ಸ್ವಾಮೀಜಿಯನ್ನು ಭೇಟಿ ಮಾಡಿ ಎಲ್ಲ ವಿಷಯನೂ ತಿಳಿದು ಬರ್ತೀನಿ.